ಏನಕ್ಕೆ ಈ ಉದ್ದೇಶಗಳು, ಈ ಥರ ಆಸೆಗಳೆಲ್ಲ ಬರ್ತಿದೆ ಜನರುಗಳಿಗೆ? ಯಾಕೆ ಮೆನ್ ಮೇಲೆ ಈ ಥರ ಆಸೆಗಳು ಬರ್ತಿದೆ ಅಂದರೆ ಮೆನ್ನು ಮೆನ್ನೆ ಬರ್ತಾ ಇರೋದು. ಇದು ಯಾರು ವುಮೆನ್ ಬಂದು ಥ್ರೆಟ್ನಿಂಗ್ ಕಾಲ್ಸ್ ಮಾಡೋದು ಆ ಥರದ್ದಲ್ಲ, ಮೆನ್ನೆ ಮಾಡೋದು. ಕೆಲವ್ರು ನಾನು ಇದನ್ನ ಹೇಳ್ಬೇಕಾ ಹೇಳ್ಬೇಕೋ ಗೊತ್ತಿಲ್ಲ, ಕೆಲವು ಜೆಂಡರ್ಸ್ಗಳಿದೆ ಸರ್. ಈಗ men gender, women gender, transgender gender, gay genders ಇದೆ. ಈಗ ಎಲ್ಲದಕ್ಕೂ ಲಿಬರ್ಟೀಸ್ ಇದೆ. We should not tell that is wrong. ಅವ್ರವ್ರ ಲಿಬಿ ಲಿಬರ್ಟೀಸ್ನ ಬೇರೆಯವ್ರ ಮೇಲೆ ಫೀಲಿಂಗ್ಸ್ ತೋರಿಸೋದು ತೊಂದರೆ ಇಲ್ಲ, ಆದರೆ ಅವ್ರಿಗೆ ಕಂಫರ್ಟಬಲ್ ಇಲ್ಲ ಅಂದರೆ ಮಾಡಕ್ಕೆ ಹೋಗ್ಬಾರ್ದು ಅಲ್ಲ ಸರ್. ಈಗ ನಾನು ಸುಮ್ಮನೆ ನಾರ್ಮಲ್ ಆಗಿದ್ದು ಒಬ್ಬ ಫೇಸ್ಬುಕ್ಕಲ್ಲಿ ಮೆಸೇಜ್ ಮಾಡ್ತಾ ಇದ್ದಾನೆ, ನಾನು ಹಾಯ್ ಅಂದರೆ ಆಬ್ವಿಯಸ್ಲಿ ನಾನು ಆ್ಯಕ್ಟರ್ ಆದವನು ಒಂದು ಇನ್ನು ಈಗ ಬೆಳೀತಾ ಇರೋ ಹುಡುಗ ಒಬ್ಬ ಹಾಯ್ ಅಂತ ಕಳೆದಾಗ ನಾನು ಮಾನವೀಯತೆಯಿಂದ ಹಾಯ್ ಅಂತ ಕಳಿಸ್ಲೇಬೇಕು. ಅವನೇನು ಅನ್ಕೊಂತಾನೆ, ಓ ಇವನಿಗೇನೋ ಆಸೆ ಇರಬೇಕು ಅದಕ್ಕೆ ಟೆಕ್ಸ್ಟ್ ಮಾಡ್ತಿದ್ದಾನೆ ಅಂತ ಅನ್ಕೊಂತಾರೆ. ನಮಗದು ಗೊತ್ತಿರಲ್ಲ. How are you feeling ಅಂತ ಕೇಳ್ತಾರೆ. ನಮಗೆ ಏನು ಏನು ಕೇಳ್ತಾ ಇದ್ದಾರೆ, ನಮ್ಗೊಂದು ಮೂರು ಮೆಸೇಜಲ್ಲೇ ಗೊತ್ತಾಗ್ಬಿಡುತ್ತೆ ಇವ್ನು ಅವನ ಇವನ ಅಂತ. ಸೊ ಅದು ಗೊತ್ತಾದಾಗ ಏನು ಮಾಡ್ತೀವಿ, ಇಮಿಡಿಯೇಟಾಗಿ ಓ ಇವ್ನು ಯಾವುದೋ ಬೇರೆ ಪಾಯಿಂಟ್ಗೆ ಬರ್ತಾ ಇದ್ದಾನೆ, ಸರಿ ರೆಡಿ ಟು ಬ್ಲಾಕ್ ಅಂತ. ಇನ್ನೇನು ಬ್ಲಾಕ್ ಮಾಡ್ಬೇಕು ಸರ್, ದರ್ಶನ ತೋರಿಸ್ಬಿಡ್ತಾರೆ. ನಮಗೆ ಏನು ಹೇಳೋದು, ಇದನ್ನೆಲ್ಲ ಹೇಳ್ಕೊಳಕ್ಕಾಗಲ್ಲ. ಆದರೂ ಬರುತ್ತೆ ಈ ಥರದ್ದೆಲ್ಲ ಥ್ರೆಟ್ನಿಂಗ್ ಕಾಲ್ಸು, ಒಂದಷ್ಟು ಮೆಸೇಜ್ಗಳು ಬರ್ತವೆ. ಸುಮ್ಮನೆ ಏನಿಲ್ಲ, ದೇವರೊಂದು ಆಪ್ಷನ್ ಕೊಟ್ಟಿದ್ದಾನಲ್ಲ ಸರ್, ಬ್ಲಾಕ್ ಬಿಟ್ಬಿಟ್ಟು ಹೋಗ್ತಾ.